ಸರ್ ನಮಸ್ತೆ ಶರೀಫ್ ಸರ್.
ಹಾಂ ನಮಸ್ತೆ. ಹಾಂ, ಚೆನ್ನಾಗಿದ್ದೀರಾ?
ಏನು ಸರ್? ಹಾಂ, ಚೆನ್ನಾಗಿದ್ದೀನಿ. ಏನು ಸರ್ ಅದು ಕ್ಯಾಪ್ಟನ್ನು ಏನೋ ಪೋಸ್ಟ್ ಹಾಕಿದ್ರಲ್ಲ, ಕ್ಯಾಪ್ಟನ್ನು ದಾಳಿ ಮಾಡಿದೆ ಕಾರ್ ಮೇಲೆ ಅಂತ, ಏನಾಯ್ತು ಸರ್ ಅದು?
ಹೌದು ಹೌದು. ನಿನ್ನೆ ದಿವಸ ಸಂಜೆ ಏನಾಯಿತು, ನಮ್ಮ ಮನೆ ಮುಂದ್ಗಡೆ ಒಂದು ಎಸ್ಟೇಟ್ ಇದೆ.
ಹ್ಞೂ
ಆ ಎಸ್ಟೇಟಲ್ಲಿದ್ದಂಥ ಈ ಏಕಾಏಕಿ ಬಂದಿರೋದು ಕ್ಯಾಪ್ಟನ್ ಎಲ್ಲಿದೆ ಅಂತಾನೆ ಗೊತ್ತಿರಲಿಲ್ಲ, ಗ್ರೂಪಲ್ಲಿತ್ತು ಸಾಧಾರಣ ಮಟ್ಟಿಗೆ.
ಹ್ಞೂ
ಇದು ಒಂಟಿಯಾಗಿ ನಮ್ಮನೆ ಮುಂದ್ಗಡೆ ಎಸ್ಟೇಟ್ನಲ್ಲಿ ಬಂತು. ನಾನೇನು ಮಾಡಿದೆ, ಎಸ್ಟೇಟ್ ಮ್ಯಾನೇಜರಿಗೆ ಕೂಗು ಹಾಕೋಣ, ಅವ್ರ ಮನೆ ಹತ್ರನೇ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಎಸ್ಟೇಟ್ ಒಳಗಡೆ ಹೋದೆ.
ಹಾಂ
ಹೋಗಿದ್ದು ನನಗೂ ಅದಕ್ಕೆ ತುಂಬ ದೂರ ಇತ್ತು, ಅದು ಒಂದು 300 ಮೀಟರ್ ಮೇಲೆ ದೂರ ಇತ್ತು.
ಹ್ಞೂ
ಅದ್ರ ನಂತರ ಕೂಗ್ ಹಾಕೋಣ ಅಂತ ಹೋಗ್ತಾ ಇದ್ದೀನಿ, ಬಂಗ್ಲೆ ಹತ್ರನೇ ಬಂತು ಅವ್ರದ್ದು. ಅವ್ರು ಯಾರು ಕಾಣಿಸ್ಲಿಲ್ಲ.
ಹಾಂ ಹಾಂ
ನನ್ ನಾಯಿಯಲ್ಲಿ ಬೊಗಳ್ತು, ನಾಯಿ ಬೊಗಳಿದ್ ನೋಡ್ಬಿಟ್ಟು ನನ್ನನ್ನು ನೋಡ್ತು, ಚಾರ್ಜ್ ಮಾಡ್ತು. ನಾನು ರೋಡಿಗೆ ಓಡ್ ಬಂದೆ. ರೋಡಲ್ಲಿ ಈ ಅಸ್ಸಾಂ ಮೂಲದವರು ಲೇಬರ್ಸ್ ಸ್ವಲ್ಪ ಜನ ಮಕ್ಕಳು ಎಲ್ಲ ಕೆಲಸದಿಂದ ಬಂದು ಅಲ್ಲೇ ಇಳ್ದಿದ್ರು, ಅಲ್ಲೇ ವಾಸ ಮಾಡ್ತಾರೆ ಅವರು, ಒಂದು ಕೆಲಸದವರು ಅವರೆಲ್ಲ.
ಹಾಂ ಹಾಂ ಹಾಂ
ಅದ್ರ ನಂತರ ಏನಾಯ್ತು, ರೋಡಲ್ಲಿ ಸ್ವಲ್ಪ ಜನ ನೋಡಕ್ಕಂತ ಹೇಳ್ಬಿಟ್ಟು ರೋಡಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ನಿಂತಿದ್ರು.
ಹ್ಞೂ
ಅದ್ರ ನಂತರ ಏನಾಯ್ತು, ಈ ಏಕಾಏಕಿ ನಾನು ವಿಡಿಯೋ ಮಾಡಿದ್ದೀನಿ. ನಾನೇನು ಮಾಡಿದೆ, ಹೊಸ RCC ಮನೆ ಒಂದು ಇದಾಗ್ತಾ ಇದೆ, ಕಟ್ತಾ ಇದ್ದಾರೆ, ಅದ್ರ ಮೇಲೆ ನಾನು ಓಡೋದೆ.
ಹಾಂ
ನಾನು ಎಲ್ರಿಗೂ ಓಡಿಸ್ಬಿಟ್ಟು ಓಡೋಗಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಓಡಿಸ್ಬಿಟ್ಟೆ, ಮಕ್ಕಳು ಗಿಕ್ಳು ಎಲ್ರಿಗೂ ಓಡಿಸ್ದೆ.
ಹಾಂ ಹಾಂ
ಓಡಿಸಿದ ಮೇಲೆ ನಾನು ಮೇಲ್ಗಡೆ ನಿಂತು ವಿಡಿಯೋ ಮಾಡಿದೆ, ರೋಡಿಗೆ ಬಂತು. ರೋಡಿಗೆ ಬಂದಿದ್ದೆ ನಮ್ಮನೆ ಸ್ವಲ್ಪ ಅಲ್ಲೇ ಗೇಟು, ಆ ಸರ್ವಿಟೇಷನ್ ಆಗಿದೆ ಹೊಸದಾಗಿ ನಮ್ಮದು.
ಹ್ಞೂ ಹ್ಞೂ
ಅಲ್ಲೇನಾಯ್ತು, ಗೇಟಲ್ಲಿ ಲಾರಿ ಬಂತು. ಲಾರಿ ಬಂದಿದ್ದು ಲಾರಿ ಗಡ್ಡ ಹಾಕಿದ್ದು, ಬೈಕಿಗೆ ಗಡ್ಡ ಹಾಕಿದ್ರು. ಅದ್ರ ನಂತರ ಒಂದೇ ಸ್ಪೀಡ್ ಆಗೋಯ್ತು.
ಹ್ಞೂ
ಸಿಟ್ಟು ಜನಗಳಿಗೆ ನೋಡಿದ್ರೆ ಸಿಟ್ಟು ಥರ ಮನೆ ಹತ್ರನೇ ನುಗ್ಬಿಟ್ಟು ಎಲ್ಲರೂ ಮನೆ ಒಳಗಡೆ ಔತ್ಕೊಂಡ್ರು. ಅದ್ರ ನಂತರ ನಾನು ನೋಡ್ತಾನೆ ಇದ್ದೀನಿ. ನಾನು ವಿಡಿಯೋ ಕಟ್ ಮಾಡಿ ನಮ್ಮ ಮನೆಗೆ ಫೋನ್ ಮಾಡಿದೆ, ಹೊರಗಡೆ ಬರಬೇಡಿ ಅಂತ ಹೇಳ್ಬಿಟ್ಟು ಕಿರ್ಚಾಡ್ದೆ ನಾನು.
ಹಾಂ
ಆ ಕಿರ್ಚಾಡ್ದಾಗ ಏನಾಯ್ತು, ಒಂದೇ ಸಮ ಅಲ್ಲೊಂದು ಕಾರ್ ನಿಂತಿತ್ತು. ನಮ್ಮ ಮನೇಲಿ ಒಬ್ರು ಬಾಡಿಗೆಗಿದ್ದಾರೆ ಕ್ರಿಶ್ಚಿಯನ್ಸು, ಅವ್ರ ಹತ್ರ ಅವ್ರ ಕಾರು ಅಲ್ಲೇ ನಿಲ್ಸಿದ್ರು ಮನೆ ಮುಂದ್ಗಡೆ.
ಹಾಂ ಹಾಂ ಹಾಂ
ಅದನ್ನ ಕ್ವಾರೆಲ್ ಚುಚ್ಚಿದ್ದು, ಬಾನೆಟ್ ಎಲ್ಲ ಪುಡಿ, ಗ್ಲಾಸ್ ಪುಡಿಯಾಗಿ ಚುಚ್ಚಿ ಎತ್ತಿ ಬಿಸಾಡ್ತು.
ಹಾಂ
ಅದು ಒಂದು ಹೊಸ ಮನೆ ಈಗ ಕಟ್ತಾ ಇದೀವಿ, ಒಂದು ಸಣ್ಣದಾಗಿ ಬಾಡಿಗೆ ಕೊಡೋಣ ಅಂತ. ಆ ಮನೆ ಗೋಡೆಗೆ ಕಾರ್ ಹೋಗಿ ತಾಕ್ತು.
ಹಾಂ
ತಾಗಿದ ಮೇಲೆ ಏನಾಯ್ತು, ಮತ್ತೆ ಡೋಸ್ ಕೊಡ್ತು. ನೋಡ್ತಾನೆ ಇದ್ದೀನಿ, ಆ ವಿಡಿಯೋನು ಸ್ವಲ್ಪ ಮಾಡಿದ್ದೀನಿ. ಮತ್ತೆ ಈ ಆತುರದಲ್ಲಿ ಮತ್ತೆ ಭಯ ಏನಾಯ್ತು ಅಂದ್ರೆ, ನಮ್ಮ ಮನೇಲಿ ಯಾರು ಗೊತ್ತಿಲ್ಲ, ಸಡನ್ ಆಗಿ ಏನ್ ಗಲಾಟೆ ಅಂತ ಹೊರಗಡೆ ಬಂದ್ಬಿಟ್ರೆ ಅವ್ರ ಮೇಲೆ ದಾಳಿ ಮಾಡುತ್ತ ಅನ್ನೋ ಭಯದಲ್ಲಿ ಆ ವಿಡಿಯೋ ಒಂದು ತೆಗಿಯೋಕ್ಕಾಗಿಲ್ಲ.
ಹಾಂ
ಸ್ವಲ್ಪ ಮಾಡಿದೆ ದಾಳಿ ಮಾಡಿರೋದು.
ಹಾಂ ಹಾಂ
ಅದ್ರ ಮೇಲೆ ದಾಳಿ ಮಾಡಿ ಮತ್ತೆ ಏರಿಯಾ ಅಂದ್ರೆ ಹಿಂದ್ಗಡೆ ಒಂದು ನಮ್ಮ ಏರಿಯಾ ಇದೆ, ಅದು ಎಲ್ರಿಗೂ ಯಾರಿಗೂ ಗೊತ್ತಿಲ್ಲ, ಆನೆ ಏಕಾಏಕಿ ಬಂದಿರೋದೇ ಗೊತ್ತಿಲ್ಲ.
ಹ್ಞೂ ಹಾಂ
ಈ ವಯಸ್ಸಾದವರೆಲ್ಲ ನಡ್ಕೊಂಡು ಓಡಾಡ್ತಾ ಇರ್ತಾರೆ ಸಂಜೆ ಟೈಮ್ ಕೆಲಸದಿಂದ. ಈಗ ಇಲ್ಲೆಲ್ಲ ಮಿಡ್ಲ್ ಕ್ಲಾಸ್ ಇರೋದು, ತೋಟದ ಕೆಲಸಕ್ಕೆಲ್ಲ ಹೋಗಿರ್ತಾರೆ.
ಹಾಂ ಹಾಂ
ಅವ್ರು ಬರೋ ಟೈಮು ಅಷ್ಟೊತ್ತಿಗೆ ನಾನೇನು ಮಾಡಿದೆ, ಈ ಬೀದಿಲಿರೋರಿಗೆಲ್ಲ ಒಬ್ರಿಗೆ ಫೋನ್ ಮಾಡಿದೆ, ಮತ್ತೆ ಕಿರ್ಚಾಡಿ ಆನೆ ಬರ್ತಾ ಇದೆ ಅಂತ ಹೇಳಿ ಇದು ಮಾಡಿದೆ.
ಹಾಂ
ಹಂಗಾಗಿ ಸ್ವಲ್ಪ ಪ್ರಾಣಾಪಾಯದಿಂದ ಪಾರಾದ್ರು ಎಲ್ಲರೂ ಅಂತಾನೆ ಹೇಳ್ಬೇಕು. ಅದೊಂದು ದೇವ್ರದ್ದು ಎಷ್ಟೋ ಒಂದು ಕೃತಜ್ಞತೆ ಸಲ್ಲಿಸ್ಬೇಕು ನಾವು.
ಹಾಂ
ಅಂದ್ರೆ ವೆಹಿಕಲ್ ಮೇಲೆ ಏನು ಆಲ್ಟೋ ಕಾರು ಅವ್ರದ್ದು ಏನು ಉಳ್ದಿಲ್ಲ, ಮುಂದ್ಗಡೆ ಶೇಪ್ ಎಲ್ಲ ಚಿಂದಿ ಮಾಡಿಬಿಟ್ಟಿದೆ, ಲಾರಿಗೆ ಹೋಗಿ ಗುದ್ದಂಗೆ ಆಗಿದೆ ಅದು.
ಹ್ಮ್ ಹ್ಮ್. ಯಾರಿಗೂ ಏನು ತೊಂದರೆ ಆಗಿಲ್ವಾ ಸರ್?
ತೊಂದರೆ ಅಂದ್ರೆ ನಾನು ಕಿರ್ಚಾಡಿ ಫಸ್ಟ್ ಬಂದು ಎಲ್ಲರಿಗೂ ಚದುರಿಸ್ತಾ ಇರ್ಲಿಲ್ಲ ಅಂದ್ರೆ ಒಂದು 10-15 ಜೀವ ಮಕ್ಳಿಗೆ ಏನ್ ಮಾಡ್ತಾ ಇತ್ತು ಆ ದೇವರಿಗೆ ಗೊತ್ತು, ಆ ದೇವರೇ ಉಳಿಸ್ದ ಅಂತ ಹೇಳ್ಬೋದು ನಾವು.
ಹ್ಮ್ ಹ್ಮ್. ಹಾಂ ಹಾಂ.
ಅಷ್ಟು ಸಿಟ್ಟಲ್ಲಿದೆ. ಯಾಕೆ ಅಷ್ಟು ಸಿಟ್ಟಲ್ಲಿದೆ?
ಹಾಂ.
ಕ್ಯಾಪ್ಟನ್ ಆನೆ ಅಷ್ಟು ಚಾರ್ಜ್ ಮಾಡುವಂತ ಆನೆ ಇಲ್ಲ. ಮುಂಚೆ ಎಲ್ಲ ಕರಡಿ ಜೊತೆ ಫೈಟ್ ಮಾಡಿತ್ತು, ನಿಮಗೆ ಗೊತ್ತಿರ್ಬೋದು.
ಹೌದೌದು ಹೌದೌದು.
ಕರಡಿ ಜೊತೆ ಫೈಟ್ ಮಾಡಿ ಮನೆ ಹತ್ರ ಎಲ್ಲ ಬಂದಿದೆ. ಆದ್ರೂ ಕೂಡ ಅಷ್ಟು ಜನಗಳು ಸ್ವಲ್ಪ ನಾವೆಲ್ಲ ಹಳೆ ನೋಡಿದೀವಿ, ನಾವು ಹತ್ರದಿಂದಾನೇ ನೋಡಿದ್ದೇವೆ. ಅದಕ್ಕೆ ಜನಗಳ ಮೇಲೆ ಅಷ್ಟು ರ್ಯಾಶ್ ಆಗಿರ್ಲಿಲ್ಲ, ಇದು ಅಗ್ರೆಸಿವ್ ಆಗಿರ್ಲಿಲ್ಲ.
ಹೌದೌದು. ಹ್ಮ್.
ನಿನ್ನೆ ದಿವಸ ಯಾಕೆ ಈ ರೀತಿ ಮಾಡ್ತು ಇದು? ರೋಡಿಗೆ ಬಂದಿದ್ದೆ ಸ್ವಲ್ಪ ಹಿಂಗ್ ಗಾಬರಿ ರೂಪದಲ್ಲಿ ಬಂತು, ಬಂದಿದ್ದೆ ಏಕಾಏಕಿ ಮನೆಗಳ ಹತ್ರ ನುಗ್ತು, ಹಿಂಗ್ ಮಾಡ್ತಲ್ಲ ಅನ್ನೋದೇ ಒಂದು. ಅದಕ್ಕೂ ಒಂದು ಸೆರೆ ಹಿಡಿಬೇಕು, ಇಲ್ಲ ಯಾಕಂದ್ರೆ ಮನುಷ್ಯರಿಗೆ ನೋಡಿದ್ರೆ ತುಂಬಾ ಬೆರ್ಸಾಡ್ತಿದೆ ಅಂತ ಒಂದು ಅಗ್ರೆಸಿವ್ ಸಿಟ್ನಲ್ಲಿದೆ.
ಹಾಂ ಹಾಂ. ಏನಾಗಿರ್ಬೋದು ಸರ್ ಆ ಥರ ಬೆದರಿಸೋದಕ್ಕೆ?
ಏನಾದರೂ ಗ್ರೂಪಿಂದ ಬೇರ್ಪಟ್ಟಿದೆ. ಈಗ ಭೀಮಾ ಕಾಡಾನೆ ಎಲ್ಲಿದೆ, ಮತ್ತೆ ಇಲ್ಲಾಂದ್ರೆ ಯಾವ್ದಾದ್ರು ಒಂಟಿ ಸಲ್ಗದ ಜೊತೆ ಹೊಡೆದಾಡಿದ್ಯೋ, ಹೊಡೆದಾಡಿ ಏನಾದರೂ ಗ್ರೂಪಿಂದ ಬೇರ್ಪಟ್ಟಿದ್ಯೋ, ಆ ಸಿಟ್ಟು ಇರುತ್ತೆ. ಇಲ್ಲಾಂದ್ರೆ ಪಟಾಕಿ ಹೊಡೆದು ಯಾರಾದ್ರು ಇದು ಮಾಡಿರ್ತಾರೆ ಜನಗಳು, ಅವ್ರ ಸಿಟ್ಟನ್ನ ಇಲ್ಲಿ ತೆಗಿಯೋಕೆ ಒಂದು ಮೂಮೆಂಟ್ಸ್ ಮಾಡುತ್ತೆ.
ಹಾಂ ಹಾಂ. ಹೌದು. ಹಾಂ ಹಾಂ.
ಆ ಥರ ಒಂದು ಇದು ಮಾಡ್ಬೋದು. ಯಾಕಂದ್ರೆ ಈಗ ನಾವು ಈಗ ರಸ್ತೆಯಲ್ಲಿ ಹೆಚ್ಚಿನ ಮಟ್ಟಿಗೆ ತೋಟದಲ್ಲಿದ್ದರೆ ಎಲ್ಲರೂ ಕೂಡ ನಿಂತು ನೋಡ್ತಾರೆ.
ಹೌದೌದು.
ಅಂಥದ್ರಲ್ಲಿ ಮಕ್ಳು ಗಿಕ್ಳಿಗೆಲ್ಲ ಹೆಂಗಸರೆಲ್ಲ ನೋಡ್ತಾ ಇದ್ದಾರೆ ಸ್ವಲ್ಪ ಜನ.
ಹ್ಮ್.
ನಾನು ಫಸ್ಟಿಗೆ ಅಲ್ಲಿಂದ ಒಳಗಡೆ ಇದ್ದವನು ನಾನು ಓಡ್ ಬಂದು ಈ ರೋಡಿಗೆ ಬಂತು ಓಡಿ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡೆ. ಯಾಕಂದ್ರೆ ಮೇನ್ ರೋಡಲ್ಲಿ ನಿಂತವ್ರ ಮೇಲೆ ಯಾಕಡೆ ಓಡ್ಬೇಕು, ಇಲ್ಲಿ ಮನೆಗಳು ಹತ್ರ ಇಲ್ಲ, ದೂರ ದೂರ ಮನೆಗಳು, ಎಲ್ಲೋ ಔತ್ಪುರಕ್ಕೂ ಜಾಗ ಇಲ್ಲ.
ಕರೆಕ್ಟ್. ಹ್ಮ್.
ಎಲ್ಲಾದ್ರೂ ಸಿಗ್ತಾ ಇದ್ರೆ ಅದ್ರ ಫಾಸ್ಟ್ ಅಷ್ಟು ಓಡಕ್ಕೆ ಜನಗಳಿಗೆ ಆಗಲ್ಲ. ಆನೆ ಓಡಲ್ಲ ಅಂತಾರೆ, ವಿತ್ ಇನ್ ಸೆಕೆಂಡ್ ನಮ್ಮನೆ ಹಪ್ಪು, ವಿತ್ ಇನ್ ಮಿನಿಟ್ ಅಲ್ಲಿ ಹತ್ತುತ್ತು.
ಹಾಂ ಹಾಂ ಹಾಂ.
ಮಕ್ಳಿಗೆಲ್ಲ ಎತ್ಕೊಂಡು ಎಲ್ಲಿ ಓಡ್ತೀರಾ?
ಆಗಲ್ಲ ಆಗಲ್ಲ.
ಅಂಥದ್ರಲ್ಲಿ ಭಾರಿ ಒಂದು ನಿನ್ನೆ ಸಿಚುವೇಶನ್ ತುಂಬಾ ಇದಿತ್ತು, ಮತ್ತೆ ರೋಚಕನೇ ಅಂತ ಹೇಳ್ಬೋದು.
ಹಂಗಾರೆ ಈಗ ಸೆರೆ ಹಿಡಿಬೇಕು ಅಂತೀರಾ ಕ್ಯಾಪ್ಟನನ್ನು?
ಉಳ್ದಿದ್ದೆ ಬಚಾವ್ ಆಗಿದ್ದೆ ಕಷ್ಟದಲ್ಲಿ. ಏನ್ ಸರ್,
ಕ್ಯಾಪ್ಟನನ್ನು ಈಗ ಸೆರೆ ಮಾಡಬೇಕು ಅಂತೀರಾ?
ನಾನು <coughs> ನಿಮ್ಮ ಮಾಧ್ಯಮದ <coughs> ಯೂಟ್ಯೂಬ್ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಅಗ್ರೆಸಿವ್ ಆಗಿದೆ. ಈಗ ನಿನ್ನೆ ಬಚಾವಾದ್ವಿ, ಯಾರು ಗ್ರಾಚಾರ ಕೆಟ್ಟಿರುತ್ತೋ, ಈಗ ತೋಟದ ಕೂಲಿ ಕಾರ್ಮಿಕರು, ಹೆಂಗಸರು ಅವರೆಲ್ಲ ಇರ್ತಾರೆ, ಓಡಕ್ಕಾಗಲ್ಲ.
ಹಾಂ
ಸುಮ್ಮನೆ ಒಂದು ಪ್ರಾಣಕ್ಕೆ ಹಾನಿ ಮಾಡುವಂತ ಒಂದು ಸಿಚುವೇಶನ್ ಅಲ್ಲಿ ಈಗ ಕ್ಯಾಪ್ಟನ್ ಇದೆ.
ಹಾಂ ಹಾಂ.
ಅದ್ರ ಮೂಮೆಂಟ್ಸ್ ನೋಡಿದ್ರೆ ಆ ಥರ ಇದ್ರೆ ಜನಗಳಿಗೆ ನೋಡಿದ್ರೆ ಮನೆ ಹತ್ರ ಮನೆ ಒಳಗಡೆ ಮೂಸ್ ನೋಡ್ತಾ ಇದೆ, ಇದಾರೋ ಇಲ್ವೋ ಅಂತ.
ಹ್ಮ್. ಹಾಂ ಹಾಂ ಹಾಂ.
ಅಷ್ಟು ಸಿಟ್ಟಲ್ಲಿ ಏನು ಸಿಟ್ಟಾಗಿದೆ ಅಂತಾನೆ ನನ್ಗೇನೆ ಅರ್ಥ ಆಗಿಲ್ಲ ನೆನ್ನೆ. ಇಷ್ಟು ದಿವಸ ನಾನು ಆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ, ಅಂದ್ರೆ ಇಷ್ಟು ಬೆರ್ಸಾಡೋದು, ಮನೆ ಬಾಗಿಲು ತನಕ ಬೆರ್ಸೋದು ಆನೆಗಳನ್ನ ನಾನು ಇದೇ ಫಸ್ಟು ಒಂದು ನೋಡ್ತಾ ಇರೋದು. ಆ ಥರ ಒಂದೊಂದು ಪುಂಡಾನೆಗಳು, ಏಜ್ ಕಮ್ಮಿ ಇರೋ ಆನೆಗಳು ನುಗ್ಗಿದಾವೆ ಶೆಡ್ಡಲ್ಲಿ ಎಲ್ಲ. ಅಂದ್ರೆ ಕ್ಯಾಪ್ಟನ್ ಅಂದ್ರೆ ಸ್ವಲ್ಪ ಏಜು ಆಗಿದೆ, ಇನ್ನು ಎಲ್ಲ ಗೊತ್ತು, ಮನೆಗಳ ಹತ್ರ ಜನಗಳ ಜೊತೆ ಬೆರ್ತಿದ್ದಾನೆ, ಭೀಮನಂಗೆ ಸೇಮ್ ಇದೂನು.
ಹಾಂ ಹಾಂ ಹಾಂ.
ಹಾಗಾಗಿ ಇವತ್ತಿನ ನಿನ್ನೆ ದಿವಸ ಯಾಕೆ ಈ ರೀತಿ ಮಾಡ್ತು ಅಂತ ಒಂದು ಹಾಂ, ಕ್ವಶನ್ ಮಾರ್ಕ್.
ಹ್ಞೂ ಸರ್, ದಾಳಿ ಮಾಡಿ ಎಲ್ಲೋಗಿದೆ ಈಗ ಕ್ಯಾಪ್ಟನ್, ಎಲ್ಲಿದ್ದಾನೆ?
ದಾಳಿ ಮಾಡಿಬಿಟ್ಟು ನಮ್ಮನೆ ಹಿಂದ್ಗಡೆ ಏರಿಯಾದಲ್ಲಿ ರೋಡಲ್ಲಿ ಮತ್ತೇನು ಮಾಡ್ತು, ಕೆಳಗಡೆ ಇಳಿದ್ಬಿಟ್ಟು ಒಂದು ತೋಟ ಇದೆ, ಪಟಾಬಿ ಎಸ್ಟೇಟ್ ಅಂತ ಇದೆ.
ಹಾಂ ಹಾಂ.
ಅವ್ರ ಎಸ್ಟೇಟಲ್ಲಿ ಏನು ಮಾಡಿದ್ದಾರೆ ಅಂದರೆ ಕರೆಂಟ್ ಫೆನ್ಸಿಂಗ್ ಹಾಕ್ಬಿಟ್ಟಿದ್ದಾರೆ. ಇದು ಸಕಲೇಶ್ಪುರ ಉಲೆಮಕ್ಕಿ ಭಾಗ ಅಂತ ಇದೆ, ವಿಕ್ರಾಂತ್ ಕಾಡಾನೆ ಕಾರ್ಯಾಚರಣೆ ಮಾಡಿದ ಭಾಗದಿಂದ ಬೇಲೂರು ಭಾಗಕ್ಕೆ ದಾಟಾಡೋ ಜಾಗ ಅದು ಮುಂಚೆ.
ಹ್ಞೂ ಹ್ಞೂ. ಹಾಂ
ಆ ಜಾಗಕ್ಕೀಗ ಎಲ್ಲ ಸೋಲಾರ್ ಫೆನ್ಸಿಂಗ್ ಮಾಡಿದ್ದಾರೆ ಟೋಟಲ್ ಆಗಿ.
ಹಾಂ
ಈಗ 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 ಬೇಲೂರು ಕಡೆಗೆ, ಈಗ ಬೇಲೂರು ತಾಲೂಕು ಕಡೆಗೆ ಸಕಲೇಶ್ಪುರ ತಾಲೂಕಿಂದ ದಾಟಾಡೋಕ್ಕೆ ಈಗ ಜಾಗ ಇಲ್ಲ ಇದಕ್ಕೆ. ಇದು ಮನೆಗಳ ಹತ್ರ ನುಗ್ತಾ ಇದೆ, ಅದೊಂದಿದೆ.
ಹಾಂ.
ಯಾಕಂದ್ರೆ ಗ್ರೂಪ್ ಆನೆ ಎಲ್ಲ ಈಗ ನಮ್ಮ ಮನೆಯಿಂದ ಸ್ವಲ್ಪ ಪಕ್ಕದಲ್ಲೇ ದಾಟ್ತಿರೋದು. ಮೊನ್ನೆ ದಿವಸ ರಾತ್ರಿ ಮೇನ್ ರೋಡಲ್ಲೇ ನಿಂತಿದ್ದಾವೆ. ಒಂದು i20 car family ದಾವಣಗೆರೆಗೆ ಹೋಗಿ ಬರ್ತಾ ಇರೋದು 12 ಗಂಟೆ ರಾತ್ರಿಗೆ. ಈ ಆನೆಗಳೆಲ್ಲ ರೋಡಲ್ಲಿ ನಿಂತಿದ್ದಾವೆ, ವೆಹಿಕಲ್ ಓಡಾಡೋದಿಲ್ಲ ರಾತ್ರಿ ಹೊತ್ತು ಕಮ್ಮಿ.
ಹೌದು. ಹ್ಞೂ ಹ್ಞೂ.
ಅದ್ರ ಮೇಲೆ ಅವರು ಹೆದರು ಬಿಟ್ಟು ಒಂದು ಸೇತುವೆ ಇದೆ, ಸೇತುವೆಗೆ ಅರ್ಧ ಅಡಿ ಹಿಂದಕ್ಕೆ ಬಿಡ್ತಾ ಇದ್ರೆ ಸೇತುವೆಯಿಂದ ಕೆಳಗೆ ಪಲ್ಟಿ ಆಗೋದು.
ಹಾಂ.
ಅದು ಸೇತುವೆಗೂ ಕೂಡ ಬ್ಯಾರಿಗೇಡ್ ಇಲ್ಲ.
ಹ್ಞೂ ಹ್ಞೂ.
ಅಂತ ಪರಿಸ್ಥಿತಿಲಿ ನಾವಿದ್ದೀವಿ. ರಿವರ್ಸ್ ಬಿಟ್ಟಿರೋದು ಗಾಬರಿ ಆಗ್ಬಿಟ್ಟು ಅವನು ಬೀಳೋ ಪರಿಸ್ಥಿತಿಲಿತ್ತು.
ಹಾಂ ಹಾಂ
ಅದ್ರ ನಂತರ ನಾನು ಏನಪ್ಪ ಇದು ಲೈಟ್ ಬೆಳಕು ಕಾಣ್ತಾ ಇದೆಯಲ್ಲ ಅಂತ ಟಾರ್ಚ್ ಹಾಕಿ ನಾನು ಕೆಳಗಡೆ ಮೇನ್ ರೋಡಿಗೆ ಹೋಗಿ ನೋಡ್ತೀನಿ, ಕಾರ್ ಅವನು ಸಿಕ್ಕಾಕೊಂಡವ್ರೆ.
ಹಾಂ.
ಆಮೇಲೆ ಟಾರ್ಚ್ ಹಾಕಿ ಆನೆಗಳನ್ನ ಫಾರೆಸ್ಟ್ ಅವ್ರಿಗೆ ಕರೆಸಿ ನಾನು 12:30 1 ಗಂಟೆ ರಾತ್ರಿ ಆಯಿತು.
ಹ್ಞೂ
ಪಾಪ ಅವ್ರಿಗೆ ಬೈಕಲ್ಲಿ ಕರ್ಕೊಬಂದು ಆಮೇಲೆ ಕಾರು ಫಾರೆಸ್ಟ್ ಜೀಪಲ್ಲಿ ಇಳಿಸಿ ನಾನು ಅವರಿಗೆ ಕಳ್ಸೋವಂಥ ಕೆಲಸ ಮಾಡಿದೆ.
ಹ್ಞೂ ಹ್ಞೂ. ಹಾಂ ಹಾಂ.
ಆ ಥರ ಈ ಥರ ವಿಪರೀತ ಆಗ್ತಾ ಇದೆ. ಇದಕ್ಕೇನಾದರೂ ಒಂದು ಪರಿಹಾರ ಬೇಕು. ಪರಿಹಾರ ಅಂತ ಹೇಳಿದರೆ ಈಗ ಅದಕ್ಕೆ ದಾಟಾಡೋ ಜಾಗ ಮಿಸ್ ಆಗಿದೆ. ಈಗ ಇದು ರ್ಯಾಶ್ ಆಗಿರೋ ಅಂಥ ಆನೆಗಳು ಮನೆ ಹತ್ರನೇ ನುಗ್ತವೆ.
ಹೌದು. ಹಾಂ ಹಾಂ.
ಒಂದು ಗ್ರೂಪಲ್ಲಿ ಇದ್ದ ಆನೆ ಒಂದು ಬದೀಲಿ ಹೋಗ್ತವೆ. ಇದು ಒಂಟಿ ಸಲ್ಗಗಳು ಏಕಾಏಕಿ ಈ ಥರ ನುಗ್ಗಿ ದಾಂಧಲೆ ಮಾಡ್ತಾ ಇದೆ.
ಮದದಲ್ಲಿ ಇದೆಯಾ ಕ್ಯಾಪ್ಟನ್?
ಗ್ರೂಪಿಂದ ಬೇರ್ಪಟ್ಟು ಎರಡು ಗ್ರೂಪು ಕೂಡ ಬಾಳ್ಗುಲಿ ಒಂದು 2 ಕಿಲೋಮೀಟರ್ ಡಿವಿಷನಲ್ಲಿ ಇದೆ, ಎರಡು ಗ್ರೂಪ್ ಇದೆ, 10 ಆನೆದೊಂದು 20 ಆನೆದೊಂದು.
ಹಾಂ ಹಾಂ.
ಎರಡು ಕಡೆಗೂ ಹೋಗ್ತಾ ಇಲ್ಲ ಇದು. ಈಗ ಆ ಕಡೆ ಹೋಗ್ಬಿಟ್ಟು ಗ್ರೂಪ್ ಹತ್ರ ಮತ್ತೆ ವಾಪಸ್ ಬಂದಿದೆ ನಿನ್ನೆ ರಾತ್ರಿ, ಮತ್ತೆ ಬೇರೆ ಕಡೆಗೆ ರವಾನೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಯಾಕೆ ಆ ಥರ ತಿರುಗ್ತಾ ಇದೆ ಅದು ಅಂತ, ಯಾರಿಗೆ ಹುಡುಕ್ತಾ ಇದೆ ಅಂತ ಗೊತ್ತಿಲ್ಲ. ಈ ಆನೆ
ಅದೇ ಅದೇ, ಒಂದೇ ಸಲ ದಾಳಿ ಮಾಡ್ಬಿಟ್ಟಿದೆ, ಮುಂಚೆ ಹಂಗೆ ಮಾಡ್ತಾ ಇರಲಿಲ್ಲ.
ಮುಂಚೆ ಮಾಡ್ತಾ ಇರಲಿಲ್ಲ. ಈಗ ರಸ್ತೆಯಲ್ಲೇ ಬರೋದು, ಮನೆ ಹತ್ರನೇ ಬರೋದು, ದಾಳಿ ಯಾವ್ದ್ರ ಮೇಲೆ ಅದ್ರ ಮೇಲೆ ದಾಳಿ ಮಾಡೋದು ಆ ರೀತಿ ಮಾಡ್ತಾ ಇದೆ. ಅಷ್ಟು ಸಿಟ್ಟಿರ್ಲಿಲ್ಲ ವೆಹಿಕಲ್ಗಳ ಮೇಲೆಲ್ಲ, ಇದು ದಾಳಿ ಮಾಡಿಲ್ಲ ಇಷ್ಟುವರೆಗೆ.
ಅದೇ ಕರೆಕ್ಟ್.
ಹೌದು
ಮುಂಚೆ ಕರಡಿ, ವಿಕ್ರಾಂತ್, ಆ ಟೈಮಲ್ಲಿ ಭೀಮಾ, ಅದು ಕರಡಿ ಕ್ಯಾಪ್ಚರ್.
ಹೌದು. ಆ ಗ್ರೂಪಲ್ಲ ಆ ಗ್ರೂಪ್
ಹಾಂ ಹಾಂ. ಕರಡಿ ಕ್ಯಾಪ್ಚರ್ ಆಗಿನ ಮುಂಚೆ ಈ ಥರ ಎಲ್ಲ ಮಾಡ್ತಾ ಇರಲಿಲ್ಲ. ಕರಡಿ ಕ್ಯಾಪ್ಚರ್ ಆದಮೇಲೆ ಈ ಥರ ಪ್ರಾಬ್ಲಮ್ ಆಗಿದೆ.
ಮಾಡ್ತಾ ಇರಲಿಲ್ಲ. ಹೌದು, ಪ್ರಾಬ್ಲಮ್ ಆಗಿದೆ. ಹೌದು.
ಹಾಂ ಹಾಂ.
ಈಗ ಇದಕ್ಕೆ ಯಾರು ಈಗ ಹೇಳೋರು ಕೇಳೋರು ಇಲ್ಲದೆ ಇರೋ ರೀತಿಲಿ ಆಡುತ್ತಲ್ಲ, ಈ ಕೊಂಡ್ರು ರೀತಿಲಿ ರೌಡಿಗಳ ರೀತಿಲಿ ನಡ್ಕೊಳ್ತಾ ಇದೆ ಇದು ಒಂಥರ ಕ್ಯಾಪ್ಟನ್ ಕಾಡಾನೆ.
ಹ್ಞೂ ಹ್ಞೂ. ಮುಂಚೆ ಕರಡಿ ಇದ್ದಿದ್ರೆ ಬರೋದಕ್ಕೆ ಹೆದರ್ಕೊಳೋದು.
ಹ್ಞೂ, ಮತ್ತೆ ಆ ಥರ ಟೌನ್ ಲಿಮಿಟಲ್ಲಿ ಈ ಕ್ಯಾಪ್ಟನ್ ಬಂದಿಲ್ಲ. ಈ ಭೀಮಾ ಅಂದರೆ ಈಗ ರಸ್ತೆಯಲ್ಲಿ ಓಡಾಡ್ತಾನೆ ಅವನು, ಯಾರ ಕಾರ್ ಮೇಲೆ ಆಗಲಿ ಜನಗಳ ಮೇಲೆ ಆಗಲಿ ಹೋಗಿ ಬೆರ್ಸಾಡಿ ದಾಳಿ ಮಾಡೋದು ಏನೂ ಇಲ್ಲ ಅದ್ರದ್ದು.
ಹಾಂ
ನಮ್ಮ ಭೀಮಂದು. ಈ ಕ್ಯಾಪ್ಟನ್ನು ಟೌನ್ ಲಿಮಿಟಿಗೆ ಬರಲ್ಲ ಇದು, ಈ ಮನೆಗಳ ಹತ್ರನೇ ಬರಲ್ಲ ಇದು, ತುಂಬಾ ಕಮ್ಮಿ.
ಹೌದು. ಹ್ಞೂ ಹ್ಞೂ. ಹಾಂ.
ಯಾವಾಗ್ಲಾರು ಒಂದ್ಸತಿ ಎಸ್ಟೇಟ್ಗಳಲ್ಲಿ ಬಂಗ್ಲೆಗಳ ಹತ್ರ ಯಾವತ್ತಾದ್ರೂ ಹೋದ್ರೆ. ಇದು ಏಕಾಏಕಿ ಏರಿಯಾ ಒಳಗೆ ನುಗ್ಬೇಕಂದ್ರೆ, ಮೇನ್ ರೋಡಿಂದ ಮನೆಗಳ ಹತ್ರನೇ ನುಗ್ಬೇಕಂದ್ರೆ, ಮನೆ ಹತ್ರ ಬಂದು ನನ್ನ ಬಾಗ್ಲು ಮುಸ್ತು, ನನ್ನ ಕಾರ್ ಮೂಸಿದೆ, ಏನು ಮಾಡ್ಲಿಲ್ಲ, ಸೀದಾ ಮುಸ್ಕೊಂಡು ಸೀದಾ ಮೇಲ್ ಬಂದಿದ್ದೆ.
ಹ್ಞೂ ಹ್ಞೂ.
ಈ ಕಾರ್ ಮೇಲೆ ಏನ್ ಸಿಟ್ಟಿತ್ತು ಎಲ್ಲ ತೆಗೆದ್ಬಿಡ್ತು.
ಹಾಂ ಹಾಂ ಹಾಂ. ಹಂಗಾರೆ ಈಗ ಸೆರೆ ಹಿಡಿಬೇಕು ಅಂತೀರಾ ಅದನ್ನು ಕ್ಯಾಪ್ಟನ್?
ಆ ಥರ ಮಾಡಿತ್ತು. ಅದನ್ನ ಸೆರೆ ಹಿಡಿದ್ರೆ ಮುಂದೆ ಆಗುವಂತ ದೊಡ್ಡ ಅನಾಹುತಕ್ಕೆ ಒಂದು ತಡೆ ಅಂತ ಹೇಳ್ಬೋದು.
ಹಾಂ
ಆದಷ್ಟು ಬೇಗ ಇದಕ್ಕೆ ಒಂದು ಸೆರೆ ಹಿಡಿದು ಇದಕ್ಕೂ ಸ್ಥಳಾಂತರ ಮಾಡಿದ್ರೆ ಒಳ್ಳೇದಿದೆ.
ಹಾಂ.
ಯಾಕಂದ್ರೆ ಈ ತರ ಆನೆಗಳಿದ್ರೆ ಇಲಾಖೆಯವರಿಗೂ ತಲೆನೋವು, ತೋಟದ ಕೆಲಸ ಮಾಡೋ ಕೂಲಿ ಕಾರ್ಮಿಕರಿಗೂ ತಲೆನೋವು, ರೈತರಿಗೂ ತಲೆನೋವು, ನಮ್ಮಂತ ಸಾರ್ವಜನಿಕರು ಕೂಡ ಈಗ ಮಕ್ಕಳು ಮರಿ ಎಲ್ಲ ಈಗ ಯಾರಿಗ್ ಗೊತ್ತು ಈ ತರ ಯಾವತ್ತೂ ಬರ್ದಲ್ಲಿರುವಂತ ಆನೆ ಮನೆ ಹತ್ರ ನುಗ್ಗುತ್ತೆ ಅಂತ.
ಹ್ಞೂ ಹ್ಞೂ.
ಈಗ ನನ್ನ ಮಕ್ಕಳೆಲ್ಲ ಈಗ ಸೈಕಲ್ ಆಗ್ಲಿ ಹೊರಗಡೆ ಆಟ ಆಡ್ತಾ ಇರ್ತಾರೆ ಸ್ಕೂಲಿಂದ ಬಂದು ಸಂಜೆ ಟೈಮೆಲ್ಲ, ಏಕಾಏಕಿ ಈ ತರ ಬಂದ್ಬಿಟ್ರೆ ಏನ್ ಮಾಡೋದು?
ಕರೆಕ್ಟ್. ಹ್ಞೂ ಹ್ಞೂ. ಸರಿ ಸರ್, ಆಯಿತು.
ಇದೊಂದು ಮಾಹಿತಿನ ನೀವು ಆದಷ್ಟು ವೈರಲ್ ಮಾಡಿ. ಯಾಕಂತ ಹೇಳಿದ್ರೆ ಇದನ್ನ ಸೆರೆ ಹಿಡಿದಷ್ಟು ತುಂಬಾ ಒಂದು ಮುಂದೆ ಆಗುವಂತ ದೊಡ್ಡ ಅನಾಹುತಕ್ಕೆ ಒಂದು ತಡೆ ಅಂತ ನಾನು ಇನ್ನೊಂದ್ಸತಿ ಹೇಳ್ತೀನಿ.
ಹ್ಞೂ.
ಅರಣ್ಯ ಈಶ್ವರ ಖಂಡ್ರೆ ಸರಿಗೆ ನಾನು ಹೇಳ್ತೀನಿ, ಅರಣ್ಯ ಸಚಿವರಿಗೆ, ಮತ್ತೆ ಹಿರಿಯ ಹಾಸನ ಜಿಲ್ಲೆ ಹಿರಿಯ ಅಧಿಕಾರಿಗಳಿಗೂ ಹೇಳ್ತೀನಿ ನಾನು, CCF ಸಾಹೇಬ್ರಾಗ್ಲಿ, DCF ಸಾಹೇಬ್ರಾಗ್ಲಿ, ಇದು ಆದಷ್ಟು ಬೇಗ ಇದಕ್ಕೊಂದು ಕಾರ್ಯಾಚರಣೆ ಮಾಡಿ ಸ್ಥಳಾಂತರ ಮಾಡಿದ್ರೆ ತುಂಬಾ ಸೂಕ್ತ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.